ಮೋಸ ಹೋಗುವವರು ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೆ ಮೋಸ ಮಾಡೋರು ಇದ್ದೇ ಇರ್ತಾರೆ. ಆನ್ಲೈನ್ ವಂಚನೆಗಳ ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ಪೊಲೀಸ್ ಇಲಾಖೆ ಎಷ್ಟೇ ಮನವಿ ಮಾಡಿದರೂ ಜನರು ದುರಾಸೆಗೆ ಬಿದ್ದು ಆನ್ಲೈನ್ ವಂಚನೆಗೆ ಒಳಗಾಗುತ್ತಿದ್ದಾರೆ. ಈ ಕುರಿತ ವರದಿ ಇಲ್ಲಿದೆ.
ದುರಾಸೆಗೆ ಬಿದ್ದು ಲಕ್ಷಾಂತರ ರೂಪಾಯಿ ಕಳೆದುಕೊಳ್ಳುತ್ತಿರುವ ಸಾರ್ವಜನಿಕರು. ಆನ್ಲೈನ್ ಪೇರ್, ಆನ್ಲೈನ್ ಟ್ರೆಂಡಿಂಗ್ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ವಂಚನೆ. ಆನ್ಲೈನ್ ವಂಚನೆಯಿಂದ ಎಚ್ಚರಿಕೆಯಿಂದ ಇರುವಂತೆ ಎಸ್ಪಿ ಉಮಾ ಪ್ರಶಾಂತ್ ಮನವಿ. Davanagere ಜಿಲ್ಲೆಯಲ್ಲಿ ದಿನೇ ದಿನೇ ಸೈಬರ್ ಕ್ರೈಂ ಪ್ರಕರಣಗಳು ಹೆಚ್ಚುತ್ತಲೇ ಇವೆ. ಆನ್ಲೈನ್ ವಂಚಕರ ಜಾಲಕ್ಕೆ ಬಿದ್ದು ಕಷ್ಟಪಟ್ಟು ದುಡಿದ ದುಡ್ಡನ್ನು ಜನರು ಕಳೆದುಕೊಳ್ಳುತ್ತಿದ್ದಾರೆ. ಕಡಿಮೆ ಅವಧಿಯಲ್ಲಿ ಹೆಚ್ಚು ಹಣ ಗಳಿಸಬಹುದೆಂದು ದುರಾಸೆಗೆ ಬಿದ್ದು ಜನರು ವಂಚನೆಗೆ ಒಳಗಾಗುತ್ತಿದ್ದಾರೆ. ಪೊಲೀಸ್ ಇಲಾಖೆ ಕೂಡ ಸಾರ್ವಜನಿಕರಲ್ಲಿ ಸಾಕಷ್ಟು ಬಾರಿ ಸೈಬರ್ ವಂಚನೆಗಳ ಬಗ್ಗೆ ಮಾಹಿತಿ ನೀಡಿದರೂ ಜನರು ಮಾತ್ರ ಎಚ್ಚೆತ್ತುಕೊಳ್ಳುತ್ತಿಲ್ಲ. Davanagere ನಗರದ ವ್ಯಕ್ತಿಯೊಬ್ಬರಿಗೆ ಪೇರ್ ವ್ಯವಹಾರದಲ್ಲಿ ಹಣ ತೊಡಗಿಸಿದರೆ ಹೆಚ್ಚು ಲಾಭಾಂಶ ನೀಡಲಾಗುವುದು ಎಂದು ನಂಬಿಸಿದ್ದಾರೆ. ಇದನ್ನು ನಂಬಿದ ಆತ 11.32 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ದಾರೆ. ಅವರಿಗೆ ಒಂದು ಬಾರಿ ಮಾತ್ರ 1000 ರೂಪಾಯಿ ಲಾಭಾಂಶ ಜಮೆಯಾಗಿದ್ದು ಬಿಟ್ಟರೆ ಮತ್ತೆ ಹಣ ಜಮೆಯಾಗಿಲ್ಲ. ಆಗ ಮೋಸ ಹೋಗಿರುವುದು ಬೆಳಕಿಗೆ ಬಂದಿದ್ದು, ಈ ಸಂಬಂಧ ಸಿಇಎನ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
ಸೈಬರ್ ಕ್ರೈಮಲ್ಲೇ ಇನ್ವೆಸ್ಟ್ಮೆಂಟ್ ಫ್ರಾಡ್ಸು ತುಂಬ ಆಗ್ತಾ ಇದೆ. ಜನರು ತಾವು ಶೇರ್ಸಲ್ಲಿ ಇನ್ವೆಸ್ಟ್ ಮಾಡಬೇಕಂತ ಹಾಗೂ ಲಾಭವನ್ನು ಅತಿ ಕಡಿಮೆ ಸಮಯದಲ್ಲಿ ನಾವು ಮಾಡಬೇಕನ್ನೋದೊಂದು ಎಲ್ರಿಗೆ ಆಸೆ ಇರ್ತದೆ. ಅವರು ಆ ಕನ್ಸರ್ನ್ ವೆಬ್ಸೈಟ್ ಜೆನ್ಯೂನ್ ಇದೆಯಾ ಇಲ್ವಾ ಏನು ವೆರಿಫೈ ಮಾಡ್ತಾ ಇಲ್ಲ. ಅದಲ್ಲದೆ ಯಾವುದೋ ಒಂದು ವಾಟ್ಸಪ್ ಲಿಂಕ್ ಬರೋದನ್ನು ಅಥವಾ ಅವ್ರಿಗೆ ಯಾರೋ ವಾಟ್ಸಪ್ಪಲ್ಲಿ ಕಾಲ್ ಮಾಡೋದನ್ನು ನಂಬಿ ಫರ್ದರ್ ಅವರಿಗೆ ಜೊತೆಯಲ್ಲಿ ಚಾಟ್ ಮಾಡಿ ಫ್ರೆಂಡ್ಸ್ ಮಾಡಿಕೊಂಡು ಅವರ ಹಣವನ್ನು ಇನ್ವೆಸ್ಟ್ ಮಾಡಿ ದೊಡ್ಡ ಮಟ್ಟದಲ್ಲಿ ಅವರು ಶೇರ್ಸಲ್ಲಿ ಇನ್ವೆಸ್ಟ್ ಮಾಡಿದ ನಂತರ ಅವ್ರಿಗೆ ಇಮಿಡಿಯೇಟ್ ಆಗಿ ಹಣ ಎಲ್ಲವನ್ನ ಸ್ವೈಪ್ ಮಾಡಿಕೊಂಡು ಅವರು ಕಾಂಟ್ಯಾಕ್ಟ್ಸ್ಗೂ ಕೂಡ ಸಿಕ್ಕಿರೋದಿಲ್ಲ.
ಅದೇ ರೀತಿ ಆನ್ಲೈನ್ ಟ್ರೆಂಡಿಂಗ್ನಲ್ಲಿ ಬಂಡವಾಳ ತೊಡಗಿಸಿದರೆ ಹೆಚ್ಚಿನ ಲಾಭ ಗಳಿಸಬಹುದೆಂದು ದಾವಣಗೆರೆಯ ವ್ಯಕ್ತಿಯೋರ್ವನನ್ನ ನಂಬಿಸಿ ಸುಮಾರು 53.59 ಲಕ್ಷ ರೂಪಾಯಿ ವಂಚಿಸಲಾಗಿದೆ. ಅಪರಿಚಿತ ವ್ಯಕ್ತಿಯೋರ್ವ ಆತನ ಮೊಬೈಲ್ ನಂಬರನ್ನು ಗ್ರೂಪಿಗೆ ಸೇರಿಸಿದ್ದಾನೆ. ಅಲ್ಲದೆ ಆನ್ಲೈನ್ ಟ್ರೆಂಡಿಂಗ್ನಲ್ಲಿ ಬಂಡವಾಳ ತೊಡಗಿಸುವಂತೆ ಹೇಳಿದ್ದಾನೆ. ಅದನ್ನು ನಂಬಿ ಆತ ಇದೀಗ 53.59 ಲಕ್ಷ ಹೂಡಿಕೆ ಮಾಡಿದ್ದು, ಬಳಿಕ ಆತ ವಂಚನೆಗೆ ಒಳಗಾಗಿರುವುದು ಗೊತ್ತಾಗಿದ್ದು ಸಿಇಎನ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಸಾರ್ವಜನಿಕರು ಆನ್ಲೈನ್ ಮೂಲಕ ಷೇರು ಮಾರುಕಟ್ಟೆಯಲ್ಲಿ ಬಂಡವಾಳ ಹೂಡಿಕೆ ಮಾಡುವಂತೆ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಸಂದೇಶವನ್ನ ನಂಬಬಾರದು. ಯಾವುದು ಅಸಲಿ, ಯಾವುದು ನಕಲಿ ಎಂದು ಜನರು ಅರ್ಥ ಮಾಡಿಕೊಂಡು ಬಂಡವಾಳ ಹೂಡುವಂತೆ ಎಸ್ಪಿ ಮನವಿ ಮಾಡಿದ್ದಾರೆ.
ಇವ್ರಿಗೆ ಕೆಲವೊಂದೊಂದು ಪ್ರಕರಣಗಳಲ್ಲಿ ವಾಟ್ಸಪ್ ಮೂಲಕ ಇವ್ರಿಗೆ ಕಾಲ್ ಮಾಡಿರ್ತಾರೆ. ಬಟ್ ಅಟ್ ವಾಟ್ಸಪ್ ನಂಬರ್ಸನ್ನು ಕೂಡ ನಾವು ಚೆಕ್ ಮಾಡಿದಾಗ ವರ್ಚುವಲ್ ಪ್ರೈವೇಟ್ ನೆಟ್ವರ್ಕ್ ಅಂತ ಇರ್ತದೆ. ಅವ್ರದ್ದು ಯಾವುದೇ ರೀತಿಯಾದ ಡೀಟೇಲ್ಸ್ ಸಿಗೋದಿಲ್ಲ. ಅವ್ರದ್ದು ಕಾಂಬೋಡಿಯಾ ಅಥವಾ ಹೊರ ರಾಷ್ಟ್ರಗಳದ ಅಡ್ರೆಸ್, IP address ಬರ್ತಾ ಇದೆ. ಹಾಗಾಗಿ ಜನರಲ್ಲಿ ಮತ್ತೊಂದು ಕಳಕಳಿಯ ಮನವಿ ಅಂತ ಹೇಳಿದ್ರೆ, ಈ ಥರ ಒಂದು ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್ಗೆ ಬಲಿಯಾಗಬೇಡಿ. ಯಾವುದೇ ರೀತಿಯಾದಂತಹ ಶೇರ್ಸಲ್ಲಿ ಅಥವಾ ಬೇರೆ ರೀತಿಯಾದಂತಹ ಇನ್ವೆಸ್ಟ್ಮೆಂಟನ್ನು ತಾವು ಮಾಡಬೇಕಂತ ಹೇಳಿದ್ರೆ, ಅದು ಜೆನ್ಯೂನ್ ಆದ ವೆಬ್ಸೈಟ್ ಇದೆಯಾ, ಅಲ್ಲಿ ಯಾರಿದ್ದಾರೆ, ಅವರು ಹೆಡ್ ಯಾರಿದ್ದಾರೆ ತಿಳ್ಕೊಳ್ಳಿ. ತಾವು ಅದ್ರ ಬಗ್ಗೆ ತಿಳ್ಕೊಳ್ಳದೆ, ಸರಿಯಾದ ನಾಲೆಡ್ಜ್ ಇಲ್ಲದೆ ಇದನ್ನೆಲ್ಲ ಮಾಡಿ ಮೋಸ ಹೋಗಬೇಡಿ. ವಾಪಸ್ಸು ತಮಗೆ ದುಡ್ಡನ್ನು ರಿಕವರಿ ಮಾಡೋದು ಬಹಳ ಕಷ್ಟ ಆಗಿರ್ತದೆ. ತಾವು ಕಷ್ಟಪಟ್ಟು ದುಡಿದ ಹಣವನ್ನು ಕಳ್ಕೊಳ್ಳುವಂತಹ ಎಲ್ಲ ರೀತಿಯಾದಂತಹ ಕಷ್ಟಕ್ಕೆ ಹೋಗಬೇಕಾಗ್ತದೆ.
ಒಟ್ಟಿನಲ್ಲಿ ಕಷ್ಟಪಟ್ಟು ದುಡಿದು ಕೂಡಿಟ್ಟ ಹಣವನ್ನು ಆನ್ಲೈನ್ ಮೋಸದ ಜಾಲಕ್ಕೆ ಸಿಲುಕಿ ಸಾರ್ವಜನಿಕರು ಕಳೆದುಕೊಳ್ಳುತ್ತಿದ್ದು, ಇನ್ನಾದರೂ ಆನ್ಲೈನ್ ಮೋಸದ ಬಗ್ಗೆ ಜನರು ಎಚ್ಚರಿಕೆಯಿಂದ ಇರುವ ಜೊತೆಗೆ ದುರಾಸೆಗೆ ಬಿದ್ದು ಹಣ ಕಳೆದುಕೊಳ್ಳದಂತೆ ಪೊಲೀಸ್ ಇಲಾಖೆ ಮನವಿ ಮಾಡಿದೆ.